ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ 1.75 ಎಕರೆ ಒಂದು ಅರೇಬಿಕಾ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಒಳ್ಳೆ ಲೊಕೇಶನ್ನಲ್ಲಿ ಈ ಪ್ರಾಪರ್ಟಿ ಇದೆ. ಹಾಗೆ ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಬರುತ್ತೆ. ಚಿಕ್ಕಮಗಳೂರು ಮತ್ತು ಮೂಡಿಗೆರೆ ಬಿಟ್ವೀನಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ಅಂದರೆ ಚಿಕ್ಕಮಗಳೂರು ಮತ್ತು ಮೂಡಿಗೆರೆ ಮಧ್ಯಭಾಗದಲ್ಲಿ ಪ್ರಾಪರ್ಟಿ ಬರುತ್ತೆ. ಹಾಗೆ ಸ್ಟೇಟ್ ಹೈವೇಯಿಂದ 1 ಕಿಲೋಮೀಟರ್ ನಮಗೆ ಮಣ್ಣಿನ ರಸ್ತೆ ಮತ್ತು ಸಿಮೆಂಟ್ ರಸ್ತೆ ಸಿಗುತ್ತೆ. ರೋಡ್ ಸ್ವಲ್ಪ ಚಿಕ್ಕದಾಗಿದೆ. ನೀವು ನೋಡ್ತಿದ್ದೀರಾ ಕಂಡೀಷನ್ ಹೇಗಿದೆ ಅಂತ. ಒಳ್ಳೆ ತೋಟ, ಲೆವೆಲ್ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಕಾಫಿ ತೋಟಗಳೆಲ್ಲ ಸ್ವಲ್ಪ ಸ್ಟೀಪ್ ಇರುತ್ತೆ, ಇಲ್ಲ ಟೇಪರ್ ಇರುತ್ತೆ. ಬಟ್ ಈ ಜಾಗ ನಿಮಗೆ 90% ಲೆವೆಲ್ ಜಾಗ ಬರುತ್ತೆ. ಸೊ ಒಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ವಿಶೇಷತೆ ಏನು ಅಂದರೆ, ಇದು ಲೆಫ್ಟಿಗೆ 1.75 ಎಕರೆ ಬರುತ್ತೆ. ಇದ್ರ ಪಕ್ಕದಲ್ಲೇ ಇನ್ನೊಂದು 2.75 ಎಕರೆ ತೋಟ ಇದೆ. ಅದು ಸಪ್ರೇಟ್ ವಿಡಿಯೋ ಮಾಡ್ತಿದ್ದೀನಿ. ಸೊ ಬೇಕು ಅನ್ನೋರು 1.75 ಪ್ಲಸ್ 2.75 ಎರಡು ತೊಗೋಬೋದು, ಇಲ್ಲ 1.75 ಎಕರೆ ಕೂಡ ತೊಗೋಬೋದು. ಇದು ಬೇರೆಯವ್ರ ಪ್ರಾಪರ್ಟಿ, ಅದು ಓನರ್ ಬೇರೆ. ಸೊ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ಸ್ ಆಗಲಿ ಸಮಸ್ಯೆಗಳು ಏನೂ ಇಲ್ಲ. ಸಿಮೆಂಟ್ ರೋಡ್ ನೋಡ್ತಿದ್ರಲ್ಲ, ಪ್ರಾಪರ್ಟಿ ಸಿಮೆಂಟ್ ರೋಡ್ಗೆ ಬರುತ್ತೆ. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು 60ರಿಂದ 100 ಇಂಚ್ ಮಳೆ ಆಗುತ್ತೆ. ಒಳ್ಳೆ ಜಾಗ, ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ಇರೋದಕ್ಕೆ, ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನಮಗೊಂದು ಪ್ರಶಾಂತವಾದ ವಾತಾವರಣದಲ್ಲಿ ಈ ಗ್ರೀನರಿ ಮಧ್ಯೆ ನಮಗೊಂದು ತೋಟ ಬೇಕು, ಒಳ್ಳೆ ಆರೋಗ್ಯ ಬೇಕು ಅನ್ನೋರು ಈ ತೋಟನ ತಗೋಬೋದು. ಈಗ ನೋಡಿ, ರೈಟ್ ಸೈಡ್ ಏನು ನೋಡ್ತಿದ್ರೆ ಈ ತೋಟನೂ ಸೇಲ್ಗಿದೆ. 2.75 ಎಕರೆ ಅಂತ ಹೇಳಿದ್ನಲ್ಲ, ಅದು ಕೂಡ ಇದೆ. ಇವಾಗ ನಾವು ತೋರಿಸ್ತಿರೋದು ಎಡಭಾಗದ ತೋಟ, 1.75 ಎಕರೆ ರೆಕಾರ್ಡ್ ಬರುತ್ತೆ. ಬೌಂಡ್ರಿ ಕೂಡ ಅಷ್ಟೇ ಬರುತ್ತೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬರೋದಾದರೆ 73 ಲಕ್ಷ ಹೇಳ್ತಿದ್ದಾರೆ ಟೋಟಲ್ ಆಗಿ 1.75 ಎಕರೆಗೆ. ಸೊ ಕೂತ್ಕೊಂಡ್ರೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಒಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಸುತ್ತ ಫೆನ್ಸಿಂಗ್ ಆಗಿದೆ. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ the best ಅಂತ ಹೇಳ್ತೀನಿ. ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ನೋಡಿ, ನಿಮಗೆ ಒಳ್ಳೆ ಬಾಕ್ಸ್ ಶೇಪ್ ಬರುತ್ತೆ. ಹಾಗೆ ಈ ಪ್ರಾಪರ್ಟಿಯಿಂದ ಮೂಡಿಗೆರೆಗೂ ತುಂಬ ಹತ್ರ ಆಗುತ್ತೆ, ಚಿಕ್ಕಮಗಳೂರಿಗೂ ಕೂಡ ಈ ಪ್ರಾಪರ್ಟಿಯಿಂದ ತುಂಬ ಹತ್ರ ಆಗುತ್ತೆ. ತುಂಬ ಒಳ್ಳೆ ಏರಿಯಾಗಳಿದೆಲ್ಲ, ಮಲೆನಾಡು ಭಾಗ ಅಂತ ಹೇಳ್ಬೋದು. ಇನ್ವೆಸ್ಟ್ಮೆಂಟ್ ಮಾಡೋರಿಗೆ the best property ಅಂತ ಹೇಳ್ತೀನಿ. ತುಂಬ ಜನ ಚಿಕ್ಕ ಪ್ರಾಪರ್ಟಿ ಬೇಕು ಅಂತ ಕೇಳ್ತಿರ್ತೀರ, ಅಂಥವ್ರಿಗೆ ಇದು the best ಅಂತ ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ. 4ರಿಂದ 5 ಲಕ್ಷ ಆರಾಮಾಗಿ ಇನ್ಕಮ್ ಬರುತ್ತೆ. ತೋಟ ಚಿಕ್ಕದಾಗಿದ್ರು ನೋಡಿ ಕಂಡೀಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. 80% ಕಂಡೀಷನ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ಗೆ ಕಾಲ್ ಮಾಡಿ. ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಮನಸ್ಸಿಂದ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.